ಹೊರಗುತ್ತಿಗೆ ನೇಮಕಾತಿ ಮೀಸಲಾತಿಯಲ್ಲಿ ಉದ್ಯೋಗ ಭದ್ರತೆ ನೀಡಬೇಕು ಹಾಗೂ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಎಂದು ಆಗ್ರಹಿಸಿ ದಲಿತ ಹಕ್ಕುಗಳ ಸಮಿತಿಯು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿತು.
ಅಂತ ಪ್ರತಿಭಟನಾ ಧರಣಿಯನ್ನ ಮಾಡಿ ಸರ್ಕಾರಕ್ಕೆ ಮನವಿಯನ್ನ ಕೊಡ್ಲಿಕ್ಕಿದ್ದೀವಿ. ಬಂಧುಗಳೇ, ನಾವು ಬಹಳ ವರ್ಷಗಳಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಹೊರಗುತ್ತಿಗೆಯಲ್ಲಿರ್ತಕ್ಕಂಥ ಎಪ್ಪತ್ತು ಸಾವಿರ ಕಾರ್ಮಿಕರನ್ನ, ನೌಕರರನ್ನ ಕಾಯಂ ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ಇವತ್ತು ಹೊರಗುತ್ತಿಗೆಯಲ್ಲಿ ನಾವು ಮೀಸಲಾತಿ ತರ್ತೀವಿ ಅಂತಕ್ಕಂಥ ಒಂದು ಆಶಾದಾಯಕವಾದಂಥ ತೀರ್ಮಾನವನ್ನ ಮಾಡಿರೋದನ್ನ ನಾವು ಸ್ವಾಗತಿಸ್ತೇವೆ. ಮೀಸಲಾತಿ ಜಾರಿ ಆಗ್ಬೇಕು ಹೊರಗುತ್ತಿಗೆಯಲ್ಲಿ. ಆದ್ರೆ ಮೀಸಲಾತಿ ಜಾರಿ ಆಗ್ಬೇಕು ಅನ್ನುವಾಗ್ಲೇನೆ ಮೀಸಲಾತಿಯಲ್ಲಿರ್ತಕ್ಕಂಥ ಜಾರಿ ಮಾಡ್ತಕ್ಕಂಥ ತೊಡಕುಗಳನ್ನ ತೆಗೆದಾಕ್ದಲೇ ಇದ್ರೆ ಇವತ್ತು ಏನು ಹದಿನೆಂಟನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಆದೇಶ ಹೊರಡಿಸಿದೆ, ನಾವು ಹೊರಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ತರ್ತೀವಿ ಅಂತ. ನಾವು ಈ ಆದೇಶವನ್ನ ಸ್ವಾಗತ ಮಾಡ್ತಲೇ ಅದರಲ್ಲಿರ್ತಕ್ಕಂಥ ಬಹುಮುಖ್ಯವಾಗಿ ಇಪ್ಪತ್ತು ಜನರ ಒಬ್ಬ ಕಾಂಟ್ರಾಕ್ಟ್ ಹತ್ರ ಇಪ್ಪತ್ತು ಜನ ಇದ್ರೆ ಮಾತ್ರ ನಾವು ಮೀಸಲಾತಿಯನ್ನ ಜಾರಿಗೆ ತರ್ತೀವಿ ಅಂತಕ್ಕಂಥ ಒಂದು ಅವೈಜ್ಞಾನಿಕವಾದಂತ ತೀರ್ಮಾನವನ್ನ ಸರ್ಕಾರ ಮಾಡಿದೆ. ಇದು ವಾಸ್ತವ ಅಲ್ಲ. ಇವತ್ತಿಡೀ ರಾಜ್ಯದಲ್ಲಿ ಪೇ ಕಮಿಷನ್ ರಿಪೋರ್ಟ್ ಪ್ರಕಾರ ಎಪ್ಪತ್ತು ಸಾವಿರ ಜನ ಇದು ಈ ಹೊರಗುತ್ತಿಗೆ ಮೀಸಲಾತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಿದ್ದಾರೆ ಅಂತೇಳಿ ರಿಪೋರ್ಟ್ ಹೇಳುತ್ತೆ. ಈ ಎಪ್ಪತ್ತು ಸಾವಿರ ಜನರಿಗೂ ಕೂಡ ಆ ಸಂಖ್ಯೆಯ ಆಧಾರದಲ್ಲಿ ಮೀಸಲಾತಿ ಸಿಗ್ಬೇಕಾಗುತ್ತೆ. ಮೀಸಲಾತಿ ಸಿಗ್ಬೇಕು ಅಂತ ನಿಜವಾಗಿ ಆದ್ರೆ ಎಲ್ಲಾ ನೌಕರನ್ನ ಕಾಯಂ ಮಾಡಿ, ಕಾಯಂ ಮಾಡ್ದಲ್ಲ ಇದ್ರೆ ಈ ಒಂದು ವೈಜ್ಞಾನಿಕವಾಗಿ ಜಾರಿ ಆಗಲ್ಲ. ಯಾಕೆಂದ್ರೆ ಇಪ್ಪತ್ತು ಜನರ ಪಟ್ಟಿಯನ್ನ ಯಾವ ಇಲಾಖೆಯಲ್ಲೂ ಸಿಗೋದಿಲ್ಲ. ಹತ್ತು ಜನ ಕಾಂಟ್ರಾಕ್ಟರ್ಗಳಿದ್ರೆ ಹದಿನೈದು ಜನ, ಏಳು ಜನ, ಹತ್ತು ಜನ ಈ ರೀತಿಯಲ್ಲಿ ಕಾಂಟ್ರಾಕ್ಟ್ಗಳು ನೇಮಕಾತಿಯನ್ನ ಮಾಡ್ಕೊಂಡಿರ್ತಾರೆ. ಅದರಿಂದಾಗಿ ಇವತ್ತು ಇದೊಂದು ಅವೈಜ್ಞಾನಿಕವಾದಂತ ವಿಧಾನ. ಅದಕ್ಕೆ ನಾವೇನ್ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ, ಪ್ರತಿ ಇಲಾಖೆಯಲ್ಲಿ ನೇಮಕ ಆಗಿರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ಗಳು ನೇಮಕ ಮಾಡಿರ್ತಕ್ಕಂಥ ಹೊರಗುತ್ತಿಗೆ ನೌಕರನ್ನ ಒಟ್ಟಿಗೆ ಸೇರಿಸಿ ನೀವು ಪಟ್ಟಿ ಮಾಡಿ ಅದರ ಮುಖಾಂತರ ಮೀಸಲಾತಿ ರೋಸ್ಟರ್ ಅನ್ನ ಜಾರಿಗೆ ತಂದ್ರೆ ಆಗ ಅದು ನ್ಯಾಯ ಸಿಗುತ್ತೆ. ಅದು ಬಿಟ್ಟು ನೀವು ಇಪ್ಪತ್ತು ಜನರಿಗೆ ಪಟ್ಟಿ ಮಾಡಿ ಅದ್ರೊಳಗಡೆ ನಾವು ಮೀಸಲಾತಿ ಕೊಡ್ತೀನಿ ಅಂದ್ರೆ ಇದು ದಲಿತರಿಗೆ ಮೂಗಿಗೆ ತುಪ್ಪ ಸುರಿಯುವ ಕಲ ಕೆಲಸ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಬಾರಿ ಹಿಂದಿನಿಂದ ದಲಿತರಿಗೆ ಮೋಸ ಮಾಡ್ತಾನೆ ಬಂದಿದೆ. ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾನೆ, ಭೂಮಿಯನ್ನ ಭೂ ಸುಧಾರಣೆ ಮಾಡ್ಲಿಲ್ಲ.
ಬ್ಯಾಕ್ಲಾಗ್ ಹುದ್ದೆಗಳನ್ನ ಸಂಪೂರ್ಣವಾಗಿ ತುಂಬಲ್ಲ. ಇವತ್ತು ಮಹದೇವಪ್ಪನವರು ಪತ್ರಿಕೆಯಲ್ಲಿ ಹೇಳಿದ್ದಾರೆ, ಭಾರಿ ಸಂತೋಷ. ಎಲ್ಲ ಇಲಾಖೆಯಲ್ಲಿ ಕೂಡ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು, ಅಧಿಕಾರಿಗಳ ಮೇಲೆ ನಾವು ಸುಮ್ಮನೆ ಇರಲ್ಲ ಅಂತ. ನಾನು ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ ತಾಕತ್ತಿದ್ರೆ ಯಾರು ಇವತ್ತು ಈ ಒಂದು ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಲ್ಲ ಅಧಿಕಾರಿಗಳು, ಅವ್ರ ಮೇಲೆ ದೌರ್ಜನ್ಯ ತಡೆ ಕಾಯ್ದೆ ಹಾಕಿ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸಿ ನೋಡಿ ಬ್ಯಾಕ್ಲಾಗ್ ಹುದ್ದೆಗಳು ಭರ್ತಿ ಆಗುತ್ತಾ ಇಲ್ವಾ ಅಂತೇಳಿ. ಆ ಕೆಲಸವನ್ನ ಕಾಂಗ್ರೆಸ್ ಮಾಡ್ಬೇಕು ಅಂತೇಳಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಬ್ಯಾಕ್ಲಾಗ್ ಹುದ್ದೆಗಳು ಭರ್ತಿ ಮಾಡ್ದಲೆ ಇವತ್ತು ಮೀಸಲಾತಿ ಸಂಪೂರ್ಣವಾಗಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡ್ಬೇಕು. ಅದ್ರ ಜೊತೆಯಲ್ಲೇ ಹೊರಗುತ್ತಿಗೆ ಎಲ್ಲಾ ಇಲಾಖೆಯಲ್ಲಿರ್ತಕ್ಕಂಥ ನೌಕರನ್ನ ಕಾಯಂ ಮಾಡ್ತಕ್ಕಂಥ ಕೆಲಸನ ಮಾಡ್ಬೇಕು ಅಂತೇಳಿ ನಾವು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲೇ ಇವತ್ತು ನಾವು ಸರ್ಕಾರವನ್ನ ನೋಡ್ತಾ ಇದ್ದೇವೆ, ಯಾವ್ದು ಕಾಂಗ್ರೆಸ್ ಸರ್ಕಾರವನ್ನ. ಕಾಂಗ್ರೆಸ್ ಸರ್ಕಾರವು ಕೂಡ ಇವತ್ತು ಖಾಸಗೀಕರಣದ ಪರವಾಗಿದೆ, ಉದಾರೀಕರಣದ ಪರವಾಗಿದೆ. ತೊಂಬತ್ತೊಂದರಲ್ಲಿ ಗ್ಯಾಟ್ ಅಗ್ರಿಮೆಂಟ್ ಅನ್ನ ಮಾಡಿದ್ದು ನರಸಿಂಹರಾಯರು ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಅಂದ್ರೆ ಇವರು ಕೂಡ ಕಾಂಗ್ರೆಸ್ನವರು ಕೂಡ ಇವತ್ತು ಏನ್ ಮಾಡ್ತಾ ಇದ್ದಾರೆ, ತೆಲಂಗಾಣದಲ್ಲಿ ಎಲೆಕ್ಟ್ರಿಸಿಟಿಯನ್ನ ಇವತ್ತು ಖಾಸಗಿ ಅವ್ರಿಗೆ ಕೊಡ್ಲಿಕ್ಕೆ, ಅದಾನಿ ಅವರಿಗೆ ಕೊಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ತೀರ್ಮಾನ ಮಾಡಿದೆ. ಅಂದ್ರೆ ಅರ್ಥ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಕೂಡ ಖಾಸಗೀಕರಣದ ಪರವಾಗಿದೆ. ದಲಿತರಿಗೆ ಇದರಿಂದ ಮೀಸಲಾತಿ ಸಿಗೋದಿಲ್ಲ, ಎಲ್ಲವೂ ಕೂಡ ಖಾಸಗೀಕರಣ ಆದ್ರೆ ಇವತ್ತು ದಲಿತರಿಗೆ ಉದ್ಯೋಗ ಸಿಗಲ್ಲ. ಇಂಥ ವಂಚನೆಯನ್ನ ಕಾಂಗ್ರೆಸ್ ಕೂಡ ಅದರ ನೀತಿಯಾಗಿದೆ. ಅದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಕ್ಕಂಥ ಒಂದು ಇರಾದೆಯನ್ನ ನಾವು ಇಟ್ಕೊಂಡಿದ್ದೀವಿ ಬಂದಿದೆ. ಅದರಿಂದಾಗಿ ಇವತ್ತು ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ, ನೀವೇನ ನಿಜವಾಗ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಿ ನೀವು ಕೆಲಸ ಕೊಡೋದಾದ್ರೆ ಒಟ್ಟು ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಬ್ಯಾಕ್ಲಾಗ್ ನೇಮಕಾತಿಗಳಲ್ಲಿರ್ತಕ್ಕಂಥ ಪಟ್ಟಿ ಮಾಡಿ ಆ ಪಟ್ಟಿ ಮುಖಾಂತರ ರೋಸ್ಟರ್ ಅನ್ನ ಜಾರಿ ಮಾಡಿದ್ರೆ ಆಗ ಒಂದಷ್ಟು ನ್ಯಾಯ ಸಿಗಬಹುದು, ಇಲ್ಲ ನ್ಯಾಯ ಸಿಗೋದಿಲ್ಲ. ಇದನ್ನ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಮತ್ತೆ ಹೊರಗುತ್ತಿಗೆ ಅಂದ್ರೆ ಇದು ಸಂಪೂರ್ಣ ಕಾ ಅಭದ್ರತೆಯಿಂದ ಕೂಡಿದೆ. ಅಭದ್ರತೆ ಅಂದ್ರೆ ಹೇಗೆ ಅಂದ್ರೆ ಹನ್ನೊಂದು ತಿಂಗಳ ಅಗ್ರಿಮೆಂಟ್, ಹನ್ನೊಂದು ತಿಂಗಳ ಅಗ್ರಿಮೆಂಟ್ ಅಗ್ರಿಮೆಂಟ್ ಹನ್ನೊಂದು ತಿಂಗಳು ಮಾತ್ರ ಅವ್ರ ಕೆಲಸ. ಹನ್ನೊಂದು ತಿಂಗಳಾದ್ಮೇಲೆ ಅವ್ರು ಇರೋದಿಲ್ಲ, ಕಾಂಟ್ರಾಕ್ಟ್ ಬೇರೆ ಆಗ್ತಾರೆ. ಇಲ್ಲಾಂದ್ರೆ ಅದೇ ವರ್ಕರ್ಸಿಗೆ ಬೇರೆ ಅಗ್ರಿಮೆಂಟ್ ಮಾಡಿ ಇವತ್ತು ಅವ್ರನ್ನ ಯಾವಾಗ್ಲೂ ಕೂಡ ಇಡೀ ಜೀವನದಲ್ಲಿ ಹದಿನೈದು ಇಪ್ಪತ್ತು ವರ್ಷ ದುಡಿತಾ ಇದ್ದಾರೆ, ಅವ್ರಿಗೆ ಯಾವುದೇ ಒಂದು ಕಾಯಮಾತಿ ಇಲ್ಲ. ಇವತ್ತು ಸೇವಾ ನಿಯಮಾವಳಿ ಇಲ್ಲ, ಅವ್ರಿಗೆ ಭದ್ರತೆ ಇಲ್ಲ. ಸೇವಾ ನಿಯಮಾವಳಿ ಇಲ್ದಲೇ ಇರೋದ್ರಿಂದ ನೀವು ಯಾವ ರೀತಿಯಲ್ಲಿ ಈ ಒಂದು ಮೀಸಲಾತಿಯನ್ನ ಜಾರಿ ಮಾಡ್ತೀರಿ? ಇದೊಂದು ಅವೈಜ್ಞಾನಿಕವಾದಂತ ತೀರ್ಮಾನವನ್ನ ಮಾಡಿದ್ದೀರಿ. ಅದರಿಂದಾಗಿ ನಾವು ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ಖಂಡಿತವಾಗಿ ನೀವು ಇದನ್ನ ಪರಿಷ್ಕರಣೆ ಮಾಡಬೇಕು. ನ್ಯಾಯವಾಗಿ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು. ಏನು ಪೇ ಕಮಿಷನ್ ರಿಪೋರ್ಟ್ ಪ್ರಕಾರ ಎಪ್ಪತ್ತು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳು ಕಾ ಭರ್ತಿ ಮಾ ತುಂಬಿಕೊಂಡಿದ್ದೀರಿ, ಅವ್ರನ್ನೆಲ್ಲರಿಗೂ ಕೂಡ ಕಾಯಂ ಮಾಡ್ಬೇಕಂತ ಒತ್ತಾಯವನ್ನ ಇವತ್ತು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಸರ್ಕಾರಕ್ಕೆ ಮನವಿಯನ್ನ ಕೊಡ್ತೇವೆ. ಆ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ ತೀವ್ರಗೊಳಿಸ್ತೇವೆ. ನಾವು ಮಾತ್ರ ಅಲ್ಲ, ಎಲ್ಲ ದಲಿತ ಸಂಘಟನೆಗಳನ್ನ, ಪ್ರಗತಿಪರ ಸಂಘಟನೆಗಳನ್ನ ಒಟ್ಟುಗೂಡಿಸಿ ನಾವು ಇದರ ವಿರುದ್ಧ ಹೋರಾಟವನ್ನ ಮಾಡ್ತೇವೆ. ಈ ಅಭದ್ರತೆಯಲ್ಲಿ ಕೂಡಿರ್ತಕ್ಕಂಥ ನೌಕರರನ್ನ ರಕ್ಷಣೆಗೆ ದಲಿತ ಹಕ್ಕುಗಳ ಸಮಿತಿ ಆ, ಖಂಡಿತವಾಗಿ ನಿಲ್ತದೆ, ಹೋರಾಟವನ್ನ ಮಾಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ಗೆ ಇಲ್ಲಿ ಮಾತಾಡಿ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.